ಯವ್ವ, ಎಲ್ಲಿ ಕರ್ಕೊಂಡು ಹೊಂಟಿಯಾ ಯವ್ವ? ಹೇಳ ಹೇಳು.
ಐ, ನಿನ್ನ ಸಾಲಿ ಕರ್ಕೊಂಡು ಹೊಂಟಿ ನಡಿ, ಮತ್ತೆ ಅಲ್ಲಿ ಕರ್ಕೊಂಡು ಹೋಗಂದಿ.
ಯವ್ವ, ನಾ ಹೋಗಂಗಿಲ್ಲವ ಯವ್ವ ಸಾಲಿಗೆ, ಮಾಸ್ತರ ಹೊಡಿತಾನ, ನಾ ಹೋಗಂಗಿಲ್ಲ.
ಹಾಂ, ಅದಕ್ಕೆ ಹೊಂಟಿನ ನಡಿ. ಯಾವ ಮಾಸ್ತರ್ ತೋರಿಸ್ ನಡಿ ನನಗೆ. ಅಲ್ಲ, 1000 ರೂಪಾಯಿ ಕೊಡು, 2000 ರೂಪಾಯಿ ಕೊಡು ಅಂತ ಎದಕ್ಕೆ ಕೇಳ್ತಾನ ಮಾಸ್ತರ್ ನಿನಗೆ? ಹಾಂ, ತರಲಿಲ್ಲ ಅಂದ್ರೆ ಹೊಡಿತಾನಂತ ಹೇಳ್ತಾನ. ನಡಿ, ನಾ ಹೊಂಟಿನಲ್ವತ್ತ, ಅದಕ್ಕೆ ಹೊಂಟಿ ನಡಿ. ನಾನು ಕೇಳ್ತೀನಿ ಇವತ್ತ, ಯಾಕೆ ಹೊಡಿತಾನವ ಕೇಳ್ತೀನಿ ನಡಿ.
ಏಯಪ್ಪ, ನಮ್ಮವ್ವ ಸಾಲಿಗೆ ಬಂದು ಕೇಳಿಲ್ಲ ಅಂದ್ರೆ ಎಲ್ಲ ಗೊತ್ತಾಗ್ಬಿಡ್ತದಲ್ಲ, ಏನು ಮಾಡೋದು? ಬೇ ಯವ್ವ, ಯವ್ವ ನಿಂದ್ರ ಬೇ ಯವ್ವ, ಯವ್ವ ನಿಂದ್ರ ಬೇ.
ಏ ಮಳ್ಳ, ಎದಕ್ಕೆ ನಿಂದ್ರ ನಿಂದ್ರ ಅಂತಿದ್ದಿ? ನಡಿ, ಸಾಲಿಗೆ ಕಳಿಸಿ ಬರ್ತೀನಂತ ನಾ ಎಲ್ಲ ಹೇಳಿ ಬರ್ತೀನಿ ನಡಿ. ಮಾಸ್ತರ್ ಯಾವನ್ನ ತೋರಿಸ್ ನಡಿ, ಮಾತಾಡ್ತೀನಿ ನಾನು. ಹಾಂ, ಸುಮ್ ಸುಮ್ಮನೆ ಚಿಕ್ಕೋಳ್ ಕೈಯಾಗ ರೊಕ್ಕ ಕೊಡಂದ್ರೆ ಎದಕ್ಕೆ ಕೊಡ್ತಾರೆ ರೊಕ್ಕ? ನಡಿ, ನಾ ಕೇಳ್ತೀನಂತೆಲ್ಲ.
ಅಲ್ಲ ಬೇ ಯವ್ವ, ನಿಂದ್ರ ನಿಂದ್ರು ಜರ, ನಾ ಮಾತಾಡ್ತೀನಿ ತಡಿ.
ಏ ನನ್ನ ಹಾಟ್ಯ, ನಿಂದೊಂದು ಕಿರಿಕಿರಿ ನೋಡು. ಅಲ್ಲ, ಸಾಲಿಗೆ ಹೋಗ್ತೇವೆ ಹೋಗಂದ್ರ ರೊಕ್ಕ ಕೇಳ್ತಾರ ಹೋಗಲ್ಲಂತಿದ್ದಿ, ಕಳಿಸಿ ಬರ್ತೀನಿ ನಡಿ ಅಂದ್ರ ನಿಂದ್ರ ಅಂತಿದ್ದಿ. ಏನಲ್ಲ ನಿಂದು?
ಅಲ್ಲ ಬೇ ಯವ್ವ, ಇವಾಗ ಸಾಲಿಗೆ ಬಂದು ಸರ್ ಜೊತೆ ಮಾತಾಡಿ ಹೇಳಿ ಬರ್ತಿಲ್ಲ, ಆಮ್ಯಾಗ ಸರು ಮತ್ತೆ ಹೊಡಿತಾರ ಬೇವ, ಅದಕ್ಕೆ ನೀ ಬರಬೇಡ. ಹ್ಞೂ, ನಾ ಎಲ್ಲ ಹೊಕ್ಕಿನ ತಗೋ ಸಾಲಿಗೆ, ನಾ ಎಲ್ಲ ಹೊಕ್ಕಿನಂತ, ನೀ ಏನು ರೊಕ್ಕ ಕೊಡಬೇಡ, ನಾ ಹಂಗೆ ಹೊಕ್ಕಿನ ತಗೋ. ಹ್ಞೂ, ನಾ ಹೇಳ್ತೀನಂತ, ರೊಕ್ಕ ಇಲ್ರಿ ನಮ್ಮ ಮನ್ಯಾಗ ಅಂತ ಹೇಳ್ತೀನಂತ, ನೀ ಬರಬೇಡ.
ಏನು ಹೊಡಿತಾರ? ಯಾಕೆ ಹೊಡಿತಾನ ಮಾಸ್ತರ್? ಸುಮ್ ಸುಮ್ಮನೆ ಹೊಡಿತಾನ ಅವ ನಿನಗ? ನಾನಾ ಹೊಡಂಗಿಲ್ಲ ಒಂದಿನ, ಅವ ಯಾರು ಹೊಡಿಲಕ್ಕ? ನಡಿ, ನಾ ಬರ್ತೀನಿ ಇವಾಗ. ಹಾಂ, ರೊಕ್ಕನು ಕೊಡಂಗಿಲ್ಲ, ಏನು ಕೊಡಂಗಿಲ್ಲ, ಎದಕ್ಕೆ ರೊಕ್ಕ ಕೊಡಬೇಕು ಕೇಳ್ತೀನಿ ನಡಿ ನಾ. ಹ್ಞೂ.
ಬ್ಯಾಡ ಬೇವ, ಬರಬೇಡ ಅಂತ ಹೇಳತ್ತೀನಿ ಇಲ್ಲ ಸಾಲಿಗೆ, ನಾ ಎಲ್ಲ ಹೊಕ್ಕಿನಿ, ಬ್ಯಾಡ ನೀ ಬರಬೇಡ.
ನೀ ಹೋಗೋವಿದ್ದಿದ್ರ ಮತ್ತೆ 3 ದಿನದಿಂದ ಎದಕ್ಕೆ ಮನೆ ಕೂತಿಯಲ್ಲ ಮತ್ತೆ? ನಡಿ, ಇವಾಗ ನಾ ಬರಕಿನ, ಬಂದು ಕೇಳ್ತೀನಿ ನಡಿ ಅದೇನಂತ ಹೇಳಿ.
ಯಪ್ಪ, ನಮ್ಮವ್ವ ಎಟ್ಟು ಹೇಳಿದ್ರು ಕೇಳಂಗಿಲ್ಲ. ಕಿ ಹೆಂಗಾರ ಮಾಡಿ ಸಾಲಿಗೆ ಬರೋದು ಬಿಡಿಸ್ಬೇಕಲ್ಲ ಯಪ್ಪ, ಇಲ್ಲಾಂದ್ರೆ ಮಾಸ್ತರ್ ನಾನು ಕುಂಡಿ ಮೇಲೆ ಹೊಡಿತಾನ. ಹಾಂ, ಸುಮ್ ಸುಮ್ಕ ರೊಕ್ಕ ಕೇಳಿನ ಅಂತೇಳಿ. ಯವ್ವ ಪ್ಲೀಸ್ ಬೇವ, ಬರಬೇಡ ಬೇವ, ನಾ ಎಲ್ಲ ಹೇಳ್ತೀನಿ ತಗೋ. ಹ್ಞೂ, ಬರಬೇಡ.
ಏ, ಈಗೇನಲ್ಲ, ನೀ ಬರ್ತಿದ್ಯಾ? ನಾನು ಎಳ್ಕೊಂಡು ಹೋಗ್ಲಿ ದರ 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 ಅಂತ ಹೇಳಿ ಎಳ್ಕೊಂಡು ಹೋದ್ನಂದ್ರೆ ಮತ್ತೆ ಕುಂಡಿ ಮ್ಯಾಗಿನ ಚರ್ಮ ಎಲ್ಲ ಕಿತ್ತು ಹೋತದ ಮತ್ತಟ್ಟ. ನಡಿ ಸಾಲಿಗೆ ಸೀದಾ. ಹಲ್ಕಟ್ ನನ್ನ ಭಾಡ್ಯಾವ ಇದು, ಬರೇ ಸಾಲಿ ಬಿಡ್ಕೋತ ಸಾಲಿ ಬಿಡ್ಕೋತ ದಿನ ಒಂದೊಂದು ಅವನ ಹೇಳ್ತಾನ, ಹಂಗಾಯ್ತು ಹಿಂಗಾಯ್ತು ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ. ನಡಿ.
ಯವ್ವ ಕಿಲ್ ಕೇಳು, ನಾ ಸಾಲಿಗೆ ಹೋಗ್ಬೇಕಿಲ್ಲ, ನಾ ಎಲ್ಲ ಹೊಕ್ಕಿನಂತ, ನೀ ಹೋಗಿ ನೋಡು, ಮನೆಗೆ ಹೋಗಿ ನೋಡು, ಇಲ್ಲಾಂದ್ರೆ ನಾ ಅಳ್ತೀನಿ ನೋಡ ಯವ್ವ ಯವ್ವ.
ಯಾಕ ಹುಚ್ಚ ನನ್ನ ಭಾಡ್ಯ, ನೀ ಯಾಕೆ ಅಳ್ತಿ? ಅಳ್ಳಕ್ಕೇನಾಗಿದೆ? ಹಾಂ, ಅಲ್ಲ, ಮಾಸ್ತರ ರೊಕ್ಕ ತೊಂಬತ್ತು ಹೇಳೇನಂತ ಹೇಳಿ 3 ದಿನದಿಂದ ಸಾಲಿ ಬಿಟ್ಟು ಮನ್ಯಾಗ ಕೂತಿದಿ, ಈಗಂತರ ನಾ ಹೊಕ್ಕಿನಂತಿಯಲ್ಲ. ಹಾಂ, ಏನಂದ್ರ ಅರ್ಥ? ಕೇಳ್ತೀನಿ ತಡಿ, ನಾ ಅವನಿಗೆ ಮಾಸ್ತರ್ಗ ಕೇಳ್ತೀನಿ. ಕರಿ, ಯಾರು ನಿಮ್ಮ ಮಾಸ್ತರ್? ಎಲ್ಲದದು ಆಫೀಸ್ ರೂಮ್ ಎಲ್ಲದ ತೋರ್ಸು.
ಏ ಯವ್ವ, ನೀನು ಕಾಲಿಗಾರ ಬೀಳ್ತೀನಿ ಯವ್ವ, ಮನೆಗೆ ಹೋಗಿ ನನ್ನ ದೋಸ್ತರೆಲ್ಲ ನೋಡಿದ್ರಂದ್ರ ನಗ್ತಾರ ಬೇ ಯವ್ವ, ಅವು ಕರ್ಕೊಂಬಂದಿ ಅಂತ ಹೇಳ್ಕೇಸಿಂದ್ರ. ಹೋಗ ಹೋಗ.
ಯಾವಲ್ಲ ನಗವ? ಹ್ಞೂ, ನಿನ್ನ ದೋಸ್ತ್ರೆ ನಾ ನೋಡಿಲ್ಲನು? ಅವನೇ ಅಲ್ಲ. ಹ್ಞೂ, ಆ ರವಿ, ಗುಂಡ್ಯಾ, ತಿಮ್ಮ್ಯಾ ಅವರೇ ಅಲ್ಲ. ಹ್ಞೂ, ಎದಕ್ಕೆ ನಗ್ತಾರ ಅವ್ರು? ಬಾ ಕರಿ ನನ್ಗೆ. ಹ್ಞೂ, ಅವ್ರು ಅವ್ದವ್ರಿಗೂ ಕರ್ಕೊಂಬರ್ತೀನಿ ನಾಳೆಗೆ, ಹಿಂಗ ರೊಕ್ಕ ಕೇಳಕತ್ತರಂದ್ರೆ. ಹೋಗು ಕರಿ, ಹೋಗಿ ನಿಮ್ಮ ಮಾಸ್ತರ್ ಕರಿ. ಹೋಗಿಲ್ಲ ಅಂದ್ರೆ ನಡಿ, ಆಫೀಸ್ ರೂಮಿಗೆ ನಾವೇ ಹೋಗಮ್ ನಡಿ, ಎಲ್ಲ ತೋರ್ಸು.
ಈ ಬುಕ್ ಹಾಜರಿ ಬುಕ್ ಒಂದು ಎಲ್ಲಿ ಇಟ್ಟಿರ್ತೀನಿ ಏನು ನೆನಪೇ ಆಗಂಗಿಲ್ಲ ನೋಡು. ಅಲ್ಲಿ ಆ ಕ್ಲಾಸ್ ರೂಮ್ನಾಗ ಇಟ್ಟನೇನು ಅನಿಸ್ತದ. ತೊಗೊಂಡು ಬಂದು ಮೊದಲು ಹೆಡ್ ಮಾಸ್ಟ್ರಿಗೆ ಕೊಡ್ಬೇಕಪ್ಪ. ಮತ್ತಿಲ್ಲ ಅಂದ್ರೆ ಹಾಜರಿ ಹಾಕಿಲ್ಲ ಅಂತ ಹೇಳ್ಬಿಡ್ತಾರೆ ಅವರು. ಅಟೆಂಡೆನ್ಸ್ ಫಿಲ್ ಮಾಡಬೇಕಲ್ಲ. ಇವ ಬಶ್ಯ ಅಲ್ಲನು? ಹೌದು ಹೌದು, ಇವ ಬಶ್ಯನೇನ? ಬಶ್ಯ ಅಲ್ಲೇ ಬಶ್ಯ.
ಥೋ ಇವನವನ ಯಾವ ಮಾಸ್ತರ್ ಕೈ ಸಿಗಬಾರ್ದು ಅಂದ್ಕೊಂಡಿದ್ದೆ, ಅವನೇ ಬಂದ. ಆಯ್ತು ನಡಿ. ಹ್ಞೂ ರೀ ಸರ, ನಾನೇ ರೀ ಬಸ್ಸ ರೀ.
ಯಾಕಲ್ಲ ಬಸ್ಯ, 3 ದಿನದಿಂದ ಸಾಲಿಗೆ ಬಂದಿಲ್ಲಲ್ಲ? ಹಾಂ, ಯಾಕ?
ಅಲ್ರಿ ಮಸ್ತರ, ನಮ್ಮ ಹುಡುಗಗೇನ 2000 ರೂಪಾಯಿ ತಗೊಂಬ ಅಂತ ಹೇಳಿರತ್ತ, 2000 ರೂಪಾಯಿ ತರ್ಲಿಕ್ಕಂದ್ರ ಸಾಲಿಗೆ ಬರ್ಬೇಡ ಅಂತ ಹೇಳಿರತ್ತಲ್ಲ, ಎದಕ್ಕೆ ರೀ? ಎದಕ್ಕೆ 2000 ರೂಪಾಯಿ ಕೊಡ್ಬೇಕು ನಾವು?
ಹಾಂ.
ಏ ಇವನೇನಲ್ಲ ವಶ್ಯ, ಅವ ಯಾರ ಟಕಳು ಮಸ್ತಾರನ ಅವ ಕೇಳೋಣ ಅಂತಂದಲ್ಲ, ಇವನು ಟಕಳುನೇನಲ್ಲ, ಇವನಾನು ಕೇಳಿದ್ದು.
ಯವ್ವ ಹಂಗೆ ಅನ್ಬಾಡಿ, ಆಮೇಲೆ ಹೊಡಿತಾನ ಮಾಸ್ತರ್ ನನಗ. ಜರ ಹಳ್ಳು ಮಾತಾಡ ಯವ್ವ.
ಹಲ್ಕಟ್ಟಿನ ಭಾಡ ಸುಮ್ಮನಿರು, ಹಳ್ಳು ಮಾತಾಡ್ಬೇಕತ್ತ ಹಳ್ಳಗ. ಅಲ್ಲ, 2000 ರೂಪಾಯಿ ಕೊಟ್ರ ಸಾಲಿಗೆ ಬಾ, ಇಲ್ಲ ಅಂದ್ರೆ ಸಾಲಿಗೆ ಬರ್ಬೇಡ ಅಂತ ಹೇಳ್ತಾನಂತಲ್ಲ ಮಾಸ್ತರ್. ಮತ್ತ ಆ ಇವನೇನೋ ಮಾಸ್ತರ್?
ಅಕ್ಕೋರ, ಜರ ಚಂದಾಗಿ ಮಾತಾಡ್ರಿ. ಹಾಂ, ನೀವು ಮಾತಾಡೋದೇ ಹುಡುಗರು ಕಲಿತಾರ್ರಿ. ಏನ್ರಿ ಹಂಗೆ ಮಾತಾಡೋದು? ಅಲ್ರಿ, ಯಾರು ಹೇಳ್ಯಾರ್ರಿ ರೊಕ್ಕ ತೊಂಬತ್ತು ಹೇಳಿ? ಹಾಂ, 2000 ರೂಪಾಯಿ ನಾವು ಯಾಕೆ ಹೇಳಮ್ ರೊಕ್ಕ ತೊಂಬತ್ತು ಹೇಳ್ಕೇಸಿಂದ? 2000 ರೂಪಾಯಿ ಎದಕ್ಕೆ ಬೇಕಾಗ್ಯಾವ್ರಿ?
ಅದ ಕೇಳಕ ಬಂದೀನ್ರಿ ನಾನು. 2000 ರೂಪಾಯಿ ತರ್ಬೇಕಂತ ಹೇಳಿರತ್ತ, 2000 ರೂಪಾಯಿ ತರಲಿಲ್ಲ ಅಂದ್ರೆ ಮತ್ತೆ ಸಾಲಾಗೆ ಸೇರಿಸ್ಕೊಳ್ಳಲ್ಲ ಅಂದಿರತ್ತಲ್ಲ, ಎದಕ್ಕೆ ರೀ? ಎದಕ್ಕೆ 2000 ರೂಪಾಯಿ ಕೊಡಬೇಕು? ಇದೇನು ಪ್ರೈವೇಟ್ ಸಾಲಿ ಅದನು? ಅದಕ್ಕೆ ರೊಕ್ಕ ಕೊಡ್ರಿ, ಇದಕ್ಕೆ ರೊಕ್ಕ ಕೊಡ್ರಿ ಅಂತ ಹೇಳಕ? ಇದು ಸರ್ಕಾರ ಸಾಲಿ ಅದ, ಇಲ್ಲೆಲ್ಲ ಫ್ರೀ ಸಿಗ್ತದ. ಮತ್ತೆ ಮತ್ತೆ ಯಾಕೆ 2000 ರೂಪಾಯಿ ಕೊಡ್ಬೇಕ್ರಿ ನಾವು? ಹಾಂ, ನಮ್ಮ ಹುಡುಗ ಸಾಲಿಗೆ ಬರ್ಬೇಡ ತಂದಿರತ್ತಲ್ಲ, ಎಲ್ಲರೂ ಹೆಡ್ ಮಾಸ್ಟರ್ ಕರೀರಿ ನೀವು, ಮಾತಾಡ್ತೀನಿ ನಾನು. ಹಿಂಗೆ ಹೇಳ್ತಾರನ ಅವರು?
ಅಕ್ಕೋರ ಅಕ್ಕೋರ, ಜರ ಸಮಾಧಾನ ರೀ, ಸಮಾಧಾನ ಆಗಿರ್ರಿ. ಇಲ್ಲಿ ಕೇಳ್ರಿ, ಯಾರು ನಿಮ್ಮ ಹುಡುಗಗ 2000 ರೂಪಾಯಿ ತೊಗೊಂಬಾತ್ ಹೇಳಿಲ್ರಿ. ಹಾಂ, ನಾನು ಹೇಳಿಲ್ಲ, ಹೆಡ್ ಮಾಸ್ತರು ಹೇಳಿಲ್ಲ, ಯಾರು ಹೇಳಿಲ್ರಿ. ಅವ ಸುಳ್ಳು ಹೇಳ್ಯಾನ್ರಿ ನಿಮ್ಮ ಮುಂದೆ. ಸುಳ್ಳು ಹೇಳ್ಕೇಸಿಂದ್ರ ಸಾಲಿ ಬಿಟ್ಟಾನ್ರಿ ಅವ.
ಹಾಂ, ಏನು ಹೇಳತ್ತೀರಿ ನೀವು? ಸುಳ್ಳು ಹೇಳ್ತಾನ ಇವ? ಅಲ್ರಿ, ಹುಡುಗರು ಯಾಕೆ ಸುಳ್ಳು ಹೇಳ್ತಾವ? ನೀವು ಹೇಳ್ದದಕ್ಕೆ ಹೇಳ್ತಿರ್ತಾರ ಅವ್ರ ಮನೆಗೆ ಬಂದು. ಇಲ್ಲಾಂದ್ರೆ ಅವ್ರ್ಯಾಕೆ 2000 ರೂಪಾಯಿ ಹೇಳ್ತಾರೆ? ಸುಮ್ ಸುಮ್ಮನೆ ಹೇಳ್ತಾರೇನ್ರಿ ಹುಡುಗರು ನೀವು? ಹಾಂ, ಹುಡುಗ ಹೇಳ್ತಾನೆ ಹೇಳ್ಕೇಸಿಂದ ಇವಾಗ ಏನದಂದ್ರೆ ದೊಡ್ಡವ್ರು ಬಂದು ಕೇಳೋಣ ಇಲ್ಲ ಅಂತ ಹೇಳ್ತೀರ ನೀವು?
ಅಕ್ಕೋರ, ನಾವು ಯಾಕೆ ಸುಳ್ಳು ಹೇಳಮ್ರಿ? ಹಾಂ, ನಿಮ್ಮ ಹುಡುಗನ ಬಲ್ಲಿ 2000 ರೂಪಾಯಿ ಎದಕ್ಕೆ ಇಸ್ಕೊಳಮು? ಆಯ್ತು ರೀ, ನೀವು ಹೇಳ್ದಂಗೆ ಒಪ್ಕೋತೀನಿ ರೀ. ಈಗ ನಾವು 2000 ರೂಪಾಯಿ ತೊಗೊಂಬ ಅಂತ ಹೇಳಿವಿಲ್ರಿ, ಇವ್ ಒಬ್ನಿಗೆ ತೊಗೊಂಬಂದೀವಿ ಏನು ಎಲ್ಲರಿಗೂ ತೊಗೊಂಬಂದೀವಿ ರೀ? ಹಾಂ, ಕೇಳಿರೇನು ಅದು ನೀವು?
ಎಲ್ಲರಿಗೂ ಹೇಳಿರಂತ ಹೇಳನಲ್ರಿ ಮಾ, ಎಲ್ಲರಿಗೂ ಹೇಳ್ಯಾರತ್ತ. ಅದಕ್ಕೆ ನಾವು ರೊಕ್ಕ ಕೊಡ್ಲಾರ್ದಕ್ಕೆ ನೀವೇನ ಸಾಲ ಕರ್ಕೊಂಡಿಲ್ಲತ್ತ, ಅದಕ್ಕೆ 3 ದಿನ ಐತ್ರಿ ಮನ್ಯಾಗ ಕೂತಾನ.
ಹಾಂ, ಹೌದಿಲ್ರಿ, ನಾವೆಲ್ಲರಿಗೂ ತೊಗೊಂಬ ಅಂತ ಹೇಳಿವಿಲ್ರಿ. ಆತ್ರಿ, ಈ ಶಾಲ್ಯಾಗ ಇಷ್ಟು ಹುಡುಗರು ಅದಾರ ಇಲ್ಲಿ. ನಿಮ್ಮ ಮನೆ ಬಾಜುಕ ಯಾವ್ಯಾವ ಹುಡುಗರು ಅವ್ ಹೇಳ್ರಿ.
ಆಯ್ತು ಆಯ್ತು, ನಮ್ಮ ಅವ್ವ ಇವತ್ತು ನನ್ನ ಹೆಣನೇ ಹತ್ತಿ ಬಿಡ್ತಾಳಪ್ಪ ಯಪ್ಪ, ಇಲ್ಲೇ ಹೆಣ ಹತ್ತಿ ಬಿಡ್ತಾಳೆ ಈಕಿ, ನನ್ನ ಮಣ್ಣೆ ಮಾಡ್ತಾಳೆ ಈಕಿ. ಆಯ್ತು ಇವತ್ತು ನನಗೆ.
ಅವ ಅಣ್ಣ ನೋಡ್ರಿ, ಗುಂಡಪ್ಪನ, ತಿಮ್ಮಪ್ಪನ, ಹ್ಞೂ ಅವ ಮತ್ತತ್ರ ಈರಪ್ಪನ, ಅವರೆಲ್ಲರೂ ನಮ್ಮ ಮನೆ ಬಾಜು ಕೇರಿ. ಹ್ಞೂ, ಇವನ್ ಸಾಲಾಗ ಇವನ್ ಕ್ಲಾಸ್ನಾಗ ಕುಂದಿರ್ತಾರ ನೋಡ್ರಿ ಅವರು. ಹ್ಞೂ, ಅವೆಲ್ಲ ನಮ್ಮ ಮನೆ ಬಾಜು ಚಿಕ್ಕೋಳೆ ನೋಡ್ರಿ.
ಹೌದಿಲ್ರಿ, ತಡೀರಿ, ಅವ್ರಿಗ ಕರೆದು ಕೇಳ್ತೀನಂತ್ರಿ. ಅವ್ರಿಗೆ ಕೇಳ್ರಿ, ಹಂಗೆ ಮನೆಗೆ ಹೋಗಿ ಅವ್ರ ಅವ್ವ ಅಪ್ಪಗೂ ಕೇಳ್ರಿ, ನಾವು ರೊಕ್ಕ ಹೇಳಿವೇನೋ ರೊಕ್ಕ ಕೊಟ್ಟಾರೇನೋ ಕೇಳ್ರಿ ಒಂದಿಟ್ಟು. ಏ ರಮ್ಯಾ, ಅಲ್ಲಿ ಅವ 4ನೇ ಕ್ಲಾಸ್ ಗುಂಡ ಮತ್ತು ತಿಮ್ಮಪ್ಪ ಮತ್ತು ಈರಪ್ಪರಲ್ಲ, ಅವ್ರಿಗೆ ಕರಿ ಒಂದಿಟ. ಯಾರನೋ ಒಬ್ರು ಇದ್ರಂದ್ರೆ ಕರಿ ಅವ್ರಿಗೆ. ಇವಾಗ ಬರ್ತಾರ್ರಿ ಆ ಚಿಕ್ಕೋಳು, ಕೇಳ್ರಿ ನೀವು ಅವ್ರಿಗೆ.
ಸರ ಕರ್ದಿರತ್ತಲ್ರಿ ಎದಕ್ಕೋ?
ಹಾಂ, ಬಾರ್ರಿ ತಿಮ್ಮ, ಬಾ ಇಲ್ಲಿ.
ಹೇಳಪ್ಪ ನೀನು, 3 ದಿನದ ಹಿಂದೆ ನಾವು ರೊಕ್ಕ ತೊಗೊಂಬರ್ರಿ ಅಂತ ಹೇಳಿದ್ವೇನಪ್ಪ ನಿಮಗೆ?
ಇಲ್ರಿ ಸರ, ಯಾಕ್ರಿ?
ಇವ ಬಸ್ಸಾಗ ಹೇಳಿವೇನಪ್ಪ ರೊಕ್ಕ ತೊಗೊಂಬ ಅಂತ ಹೇಳಿ? ಇವ ನಿಮ್ಮ ಕ್ಲಾಸ್ನಾಗೆ ಕುಂದಿರ್ತಾನೇನು? ಇವನಿಗೆ ಏನಾರ ರೊಕ್ಕ ತೊಗೊಂಬ, ಇಲ್ಲಾಂದ್ರೆ ಸಾಲಿಗೆ ಬರ್ಬೇಡ ಅಂತ ಹೇಳಿವೇನಪ್ಪ ನಾವು?
ಇಲ್ರಿ, ಯಾರಿಗೂ ಹೇಳಿಲ್ರಿ ಸರ ನೀವು ರೊಕ್ಕ ತಗೊಂಬರ್ರಿ ಅಂತ ಹೇಳ್ಕೇಸಿಂದ್ರ.
ಹಾಂ, ಕೇಳಿದ್ರಿ ಅಕ್ಕೋರ, ನಿಮ್ಮ ಹುಡುಗ ಸುಳ್ಳು ಹೇಳ್ತಾನಂತ ಇವಾಗಾರ ಗೊತ್ತೈತಿಲ್ರಿ ನಿಮಗೆ?
ಏ ಅಪ್ಪಿ, ಕರೆನೂ ಹೇಳಿದಿಲ್ಲ ಸರ್ ಯಾರಿಗೂ ರೊಕ್ಕ ತೊಂಬತ್ತು ಹೇಳಿ. ನಮ್ಮ ಬಸ್ಸಾಗೂ ಹೇಳಿದಿಲ್ಲ ರೊಕ್ಕ ತೊಂಬತ್ತು ಹೇಳಿ. ಮಾಸ್ತರ್ ಹೊಡಿತಾರ ಅಂತ ಹೇಳಿ ಸುಳ್ಳು ಹೇಳಕತ್ತೇನೋ ಮತ್ತೆ ನೀ? ಆಂಟಿ, ನಾ ಯಾಕೆ ಸುಳ್ಳು ಹೇಳಂಗಿಲ್ಲ? ಸುಳ್ಳು ಹೇಳಂದ್ರಿ? ನಾ ಸುಳ್ಳು ಹೇಳತ್ತಿಲ್ರಿ, ನಾ ಕರೆನೇ ಹೇಳತ್ತೀನ್ರಿ. ಬೇಕಾದ್ರೆ ಬೇರೆಯವ್ರಿಗೂ ಕೇಳ್ರಿ ನೀವು. ಹ್ಞೂ, ನಿಮ್ಮ ಬಸ್ಸನ್ನೇ ಸುಳ್ಳು ಹೇಳ್ತಾನ ನೋಡ್ರಿ. ಅವ ಹೋಮ್ವರ್ಕ್ ಮಾಡಿದಿಲ್ರಿ, ಅದಕ್ಕೆ ನಾ ನಾಳೆ ಸಾಲಿಗೆ ಬರಂಗಿಲ್ಲ ತಂದನ್ರಿ. ನಾ ಯಾಕೆ ಬರಂಗಿಲ್ಲ ಅಂತ ಕೇಳಿದ್ರ, ಇಲ್ಲ ನಾ ಹೋಮ್ವರ್ಕ್ ಮಾಡಿಲ್ಲ ಬರಲ್ಲ ತಂದನ್ರಿ.
ಹಾಂ, ಕೇಳಿಸ್ಕೊಂಡ್ರಿ ಅಕ್ಕೋರ, ನಿಮ್ಮ ಹುಡುಗ ಎಷ್ಟು ಸುಳ್ಳು ಹೇಳ್ತಾನಂತ ಹೇಳಿ ಕಿಸಿಂದ್ರ, ಹೋಮ್ವರ್ಕ್ ಮಾಡಿದ್ದು ತಪ್ಪಿಸ್ಕೋಬೇಕಂತ ಹೇಳಿ ಕಿಸಿಂದ್ರ ಹಿಂಗೆ ಸುಳ್ಳು ಹೇಳ್ಯಾನ ನೋಡ್ರಿ. ಹಾಂ.
ಕರೆ ಹೇಳತ್ತೀಯ ಅಪ್ಪಿ? ಹಾಂ, ನಮ್ಮ ಅವ್ವ ನಾನಿ ಮಾಡಿ ಹೇಳ್ತೀನಿ ನಾ ಕರೆನೇ ಹೇಳ್ತೀನಿ ರೀ. ಬೇಕಾದ್ರೆ ನೀವು ನಮ್ಮ ಶಾಲ್ಯಾಗ ನಮ್ಮ ಕ್ಲಾಸಿಗೆ ಬಂದು ಕೇಸಿಂದ್ರ ಕೇಳ್ರಿ ನೀವು ಎಲ್ಲರಿಗೂ. ಹ್ಞೂ, ಇವ ಸುಳ್ಳು ಹೇಳನ್ರಿ ನಿಮ್ಗೆ. ಆಮೇಲೆ ನನ್ನ ಮುಂದೆ ಬಂದು ಹೇಳನ್ರಿ ಸಂಜೆ ಕಡೆ ಆಟ ಆಡ ಮುಂದಡಿ, ನಾನು ನಮ್ಮ ಅವ್ಗ ಹಿಂಗೆ ಸುಳ್ಳು ಹೇಳಿನಿ, ನಮ್ಮ ಅವ್ವ ನಂಬ್ಯಾಡ, ನಾ ಇನ್ನೂ ಒಂದು ವಾರ ಸಾಲಿಗೆ ಬರಂಗೇ ಇಲ್ಲ ಅಂತ ಹೇಳಿ ಹೇಳ್ರಿ ಹೇಳನ್ರಿ ಅವ. ಹಲ್ಕಟ್ ನನ್ನ ಭಾಡ್ಯ, ನೀ ಸಾಲಿ ಬಿಡು ಸಂಬಂಧ ಮಾಸ್ತರ್ಗಳ ಮೇಲೆ ಛಾಡಿ ಹೇಳ್ತಿದಿ ರೊಕ್ಕ ತೊಂಬಂದರ ಅಂತ ಹೇಳಿ. ಆ ಇಲ್ಲಿ ನಾನು ಇಜ್ಜತ್ ಕಳ್ತಿದಿ ಕರ್ಕೊಂಡು ಬಂದು. ಹಲ್ಕಟ್ ನನ್ನ ಭಾಡ್ಯ, ಅವಾಗೆ ಬಗೊಳಕ್ಕೇನಾಗಿತ್ತಲ್ಲ ನೀನು ಸುಳ್ಳು ಹೇಳಿನ ಅಂತ ಹೇಳಿ ಕೇಸಿಂದ್ರ. ಹಾ, ಅದಕ್ಕೆ ಅನು ನೀ ಅಟ್ಟು ಬರ್ಬೇಡವ್ವ ಬರ್ಬೇಡವ್ವ ಸಾಲಿಗೆ ಬರ್ಬೇಡವ್ವ ಅಂತ ಅನ್ನಕತ್ತಿತ್ತು. ಹಾ, ಬಾ ಮಗನ, ಇವತ್ತು ನೀನು ಕಚ್ಚಿಗೆ ಕಾಚಿ ಕುಂಡಿ ಮೇಲೆ ಬರೀ ಹಾಕ್ಲಿಲ್ಲ ಅಂದ್ರೆ ಕೇಳು, ಇವತ್ತು ನಿಮ್ಮ ಅಪ್ಪನ ಕೈಲೇ ಹಗ್ಗ ಹಗ್ಗ ಕಟ್ಟಿಸ್ತೀನಿ, ಕಟ್ಟಿಸ್ಕೇಸಿಂದ ಕಂಬ ಕಟ್ಟಿಸಿ ಜಡಿಸ್ತೀನಿ ನಿನಗೆ ಇವತ್ತು. ಹಾಂ.
ಯವ್ವ ಬ್ಯಾಡ್ ಬೇ ಯವ್ವ, ಯವ್ವ ಸಾಕ್ ಬೇ ಯವ್ವ, ಹೊಡಿಬೇಡ ಬೇ.
ಹಲ್ಕಟ್ ಬಾಡ್ಯ, ನಿನಗೆ ಎಷ್ಟು ಹೊಡೆದ್ರ ಬುದ್ಧಿ ಬರ್ತದಲ್ಲೇ ನಿನಗ? ಎಟ್ಟರ ಬುದ್ಧಿ ಕಲ್ತಿಯಲ್ಲ ಸಾಲಿ ಬಿಡೋದು. ಸರ, ತಪ್ಪಾಯ್ತ್ರಿ. ಇವ ಇಂಥವೆಲ್ಲ ಬುದ್ಧಿ ಖರ್ಚು ಮಾಡ್ತಾನಂತ ಹೇಳಿ ಗೊತ್ತಿದ್ದಿದ್ದಿಲ್ರಿ. ನಾ ತಿಳ್ಕೊಳ್ಳಿಲ್ ಬಿಡ್ರಿ. ನಾ ಅವಾಗ ಇವನಿಗೆ ಕೇಳಿದ್ನಂದ್ರ ಗೊತ್ತಾಕಿತ್ರಿ ಒಂದು ನಾಟಕ ಮಾಡೋದು ಗೊತ್ತು. ನಾ ಎಲ್ಲಿ ಕರೆ ಹೇಳತ್ತಾನಂತ ಹೇಳಿ ತಿಳ್ಕೊಂಡಿದ್ದೇನೆ ರೀ. ನೀವು 2000 ರೂಪಾಯಿ ಸಂಬಂಧ ಅವ್ನಿಗೆ ಸಾಲಿ ಬರಬೇಡ ಅಂತ ಹೇಳಿ ಸಿಟ್ಟು ಮಾಡ್ಕೊಂಡಿದ್ದೇನೆ ರೀ. ತಪ್ಪಾಯ್ತ್ರಿ ಸರ.
ಹೋಗ್ಲಿ ಬಿಡ್ರಿ ಅಕ್ಕೋರ, ನಿಮಗೇನು ಗೊತ್ತಿರ್ತದ್ರಿ ಇವ್ರು ಇಂಥವೆಲ್ಲ ಮಾಡೋದು. ಇರ್ಲಾಕ್ ತಗೋರಿ. ಇನ್ನು ಮುಂದೆ ಇವ ಸಾಲಿಗೆ ಬರಲಿಲ್ಲ ಅಂತಂದ್ರೆ ಹಿಂಗೇನಾರು ಹೇಳಿದ್ನಂದ್ರೆ ಸೀದಾ ಬಂದು ಕೇಸಿಂದ್ರೆ ನಮ್ಮ ಮುಂದೆ ಹೇಳ್ರಿ. ಹಾಂ ರೀ.
ಅಲ್ರಿ ಸರ, ನಿಮಗೂ ಜರ ಬುದ್ಧಿ ಅದಿಲ್ರಿ? ಅಲ್ರಿ, ಅವ 3 ದಿನ ಆಯ್ತು ಸಾಲಿಗೆ ಬಂದಿಲ್ಲ, ಯಾಕೆ ಸಾಲಿಗೆ ಬಂದಿಲ್ಲ ಏನು ಅಂತ ಹೇಳಿ ನಮ್ಮ ಮನೆ ತಕ ಬಂದು ಕೇಳ್ಬೇಕಿಲ್ರಿ ನೀವು? ಹಾಂ, ನೀವು ಸಾಲಿಗೆ ಕೂತ್ರೆ ನಮ್ಗೆ ಹೆಂಗೆ ಗೊತ್ತಾಗ್ಬೇಕ್ರಿ ಮತ್ತೆ? ಅದಕ್ಕೆ ನಾವು ಹೇಳಿದ್ದೆ ಕರೆಕ್ಟ್ ಅನ್ಕೊಂಡಿನ್ರಿ. ಹಾಂ, ಮುಂದಿನ ಸರ್ತಿ ಅವ ಸಾಲಿಗೆ ಬರ್ಲಿಲ್ಲ ಅಂದ್ರೆ ಸೀದಾ ನಮ್ಮ ಮನೆಗೆ ಬರ್ರಿ, ಬಂದು ಹೇಳ್ಕೊಂಡು ಹೋರಿ. ಹಂಗಾರಿ ಅವನಿಗೆ ಇಲ್ಲಿ ಕಂಬ ಅದಲ್ರಿ, ಈ ಕಂಬಕ್ಕೆ ಕಟ್ಟಿ ಬಿಸ್ಲಾಗ ನಿಂದ್ರಿಸಿ ಚಡ್ಡಿ ಬಿಚ್ಚಿ ಹೊಡೀರಿ. ನಾ ಏನು ಕೇಳಂಗಿಲ್ರಿ ಯಾಕೆ ಹೊಡೆದಿರ ಅಂತ ಹೇಳಿ ಕೇಸಿಂದ್ರ. ಹಾಂ, ನಮ್ಮ ಮನೆಯವ್ರು ಹಂಗೆ ಯಾರೀ ಹೊಡಿಯತ್ತ ಹೇಳ್ಯಾರಿ ಅವ್ರು. ಚಂದಾಗಿ ಹೊಡೀರಿ ಇನ್ ಮಕ್ಳಿಗೆ, ಹೊಡೆದ್ರ ಈಗ ಬುದ್ಧಿ ಬರ್ತದ್ರಿ. ನೀವು ಹೊಡೆಯಲ್ಲಲ್ರಿ, ಅದಕ್ಕೆ ಮಾಡ್ತಾರೆ ನೋಡ್ರಿ ಇವ್ರು ಹಿಂಗ. ಹಾಂ.
ಅಲ್ರಿ ಅಕ್ಕೋರ, ನಿಮ್ಮ ಮಗ ಸಾಲಿ ಬಿಟ್ರೆ ಕೇಳ್ಬೇಕ್ರಿ, ಅವ್ನಿಗೆ ಕೇಳ್ಬೇಕ್ರಿ ಯಾಕೆ ಸಾಲಿ ಬಿಟ್ಟಿದಿ ಏನು ಅಂತ ಹೇಳಿ. ಹಂಗೇನಾರ ನಿಮಗೆ ಅನುಮಾನ ಬತ್ತಂದ್ರೆ ನೀವು ಬರ್ಬೇಕ್ರಿ ಸಾಲಿ ಬಲ್ಲಿ ಯಾಕಂತ ಹೇಳಿ ಕೇಳಾಕ. ಅದೆಲ್ಲ ಬಿಟ್ಟು ನಾವು ನಿಮ್ಮ ಮನೆ ಬಲ್ಲಿ ಬರ್ಬೇಕಂದ್ರೆ ಹೆಂಗೆ ರೀ? ಸರ್ಕಾರ ನಮಗೆ ಸಂಬಳ ಕೊಡೋದು ಪಾಠ ಮಾಡಕ್ರಿ. ಹ್ಞೂ, ಸಾಲಿ ಬಿಟ್ಟವ್ರ ಮನೆ ಬಲ್ಲಿ ಬಂದು ಕರ್ಕೊಂಬರಕ್ಕಲ್ರಿ. ನೀವೇನು ಮಾಡ್ತೀರಿ ಮತ್ತೆ ಕೆಲಸ ಮನ್ಯಾಗ? ಯಾಕೆ ಮಕ್ಕಳು ಸಾಲಿಗೆ ಹೋಗಿಲ್ಲ ಏನು ಅಂತೇಳಿ ಒಂದಿಟ್ಟು ಗಮನ ಕೊಡ್ಬೇಕ್ರಿ. ಅವರು ಎಲ್ಲನೂ ಕರೆನೇ ಹೇಳಂಗಿಲ್ರಿ, ಸುಳ್ಳುನು ಹೇಳ್ತಿರ್ತಾರೆ. ಜರ ಮಾಸ್ತರ್ಗಳ ಮೇಲೂ ನಂಬಿಕೆ ಇಡ್ರಿ ನೀವು, ಅವಾಗ ನಿಮ್ಮ ಮಕ್ಕಳು ಸರಿ ದಾರಿಯಾಗಿರ್ತಾರೆ. ಇಲ್ಲಾಂದ್ರೆ ಹಿಂಗೆ ನಾಟಕ ಮಾಡ್ಕೊಂಡು ನಿಮಗೆ ಏನಾದಂದ್ರೆ ಚಳ್ಳಣ್ಣು ತಿನ್ನಿಸ್ತಾರೆ ನೋಡ್ರಿ.
ಏನೋ ಪಾಡ್ ತೋರಿ, ಅವ್ನ ಮಾತು ಕೇಳಿಕೆಸಿಂದ್ರೆ 2000 ರೂಪಾಯಿ ಕೊಟ್ಟಿದ್ರಂದ್ರೆ 2000 ರೂಪಾಯಿ ಗೋವಿಂದ ಆತಿದ್ವಲ್ರಿ ಮತ್ತೆ. ಹ್ಞೂ, ಅಟ್ರ ಬುದ್ಧಿ ಓಡಿಸಿರಲ್ಲ. ಹ್ಞೂ, ನೆಕ್ಸ್ಟ್ ಟೈಮ್ ಅವ ಏನಾರ ಹಂಗೆ ಸಾಲಿ ಬಿಟ್ರೆ ಸೀದಾ ಎಳ್ಕೊಂಬರ್ರಿ ಅವನಿಗೆ ಇಲ್ಲಿ. ಹ್ಞೂ, ಎರಡು ಒದ್ದು ಕೇಸಿಂದ ಹಾಕ್ತೀನಿ ಇಲ್ಲಿ ಸಾಲ್ಯಾಗ.
ಹ್ಞೂ, ಆಯ್ತು ತೋರಿ ಸರ್, ಹಾಗೆ ಮಾಡ್ತೀನಿ ತೋರಿ. ಇದೊಂದ್ಸಲ ಆಗಿದ್ದಾಗ್ಯದ್ರಿ, ಕರ್ಕೋರಿ, ಇದೊಂದ್ಸಲ ಸಾಲ ಕರ್ಕೋರಿ. ಮುಂದಿನ ಸಲ ಏನಾರ ಒಂದು ಸಾಲಿ ಬಿಡಬೇಕು, ಭಾಡ್ಯಾಗ ಅಲ್ಲೇ ಒದ್ತೀನಿ ನಾನೇ. ಒದ್ದು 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 ಕೇಸಿಂದ್ರ ಮೂಲೆಗೆ ಹುರುಕ್ತೀನಿ ಎಲ್ಲಾರ ಒಂದು ಕಡೆ. ಹಾಂ, ಸಾಲಿಗೆ ಇಲ್ಲಿ ಎಲ್ಲ ಬಿಡಿಸ್ಕೇಸಿಂದ್ರ ಕಟ್ಟಿ ಕಾಲಕ್ಕ ಕಳಿಸ್ತೀನಿ, ಅವಾಗ ಬುದ್ಧಿ ಬರ್ತದ ಅವನಿಗೆ. ಹಾಂ, ಬಿಸಿಲ್ನಾಗ ಬಿಸಿಲತ್ನಾಗ ಒಂದು ಬಾಟ್ಲಿ ಹಿಡ್ಕೊಂಡು ಕೇಸಿಂದ್ರ ಎಮ್ಮಿ ಕತ್ತಿ ದನ ಕಾಯ್ಲ ಕಳ್ಸಿದಂದ್ರ ಅವಾಗ ಬುದ್ಧಿ ಬರ್ತದ. ಮತ್ತೆ ಕಮ್ಮಗ ಇಲ್ಲಿ ಬಿಸಿ ಊಟ ತಿಂದು ಕೇಸಿಂದ್ರ ನೆಳ್ಳಾಗಿರು ಅಂದ್ರೆ ಅವನಿಗೆ ಸೊಕ್ಕ ಎದೆ ಏರಿಯದ, ಅದಕ್ಕೆ ಮಾಡ್ಲತ್ತ. ನೀವೆಲ್ಲ ಇದೊಂದ್ಸಲ ಕರ್ಕೋರಿ. ಮುಂದಿನ ಸಲ ಏನಾರ ಹಂಗೆ ಮಾಡಿದ್ನಂದ್ರೆ ಅವಾಗ ಮಾಡಮಂತ್ರಿ ಅವನಿಗೆ.
ಹ್ಞೂ, ಆತು ತೋರಿ, ಇದೊಂದು ಸಲ ಇದು ಮಾಡ್ತೀನಂತ್ರಿ. ಮತ್ತು ಮುಂದಿನ ಸಲ ಏನಾರು ಹಿಂಗೆ ಮಾಡಿದ್ನಂದ್ರೆ ಸೀದಾ TC ಕೊಟ್ಟೆ ಕಳಿಸ್ತೀನಿ ರೀ ಮತ್ತು ನಾ ಏನು.
ಏ ಬ್ಯಾಡ ಬ್ಯಾಡ ಬಿಡ್ರಿ ಸರ್, ಹಾಗೆಲ್ಲ ಮಾಡಕ್ಕೆ ಹೋಗ್ಬಿಡ್ರಿ. ಇದೊಂದ್ಸಲ ಕರ್ಕೋರಿ. ಈಗ ಇಲ್ಲಿ ನೋಡಿಲ್ಲಿ ಬಸ್ಯಾ, ಒಂದ ಏನಾರ ನೀನು ಮುಂದೆ ನಾಟಕ ಮಾಡಬೇಕು, ಸಾಲಿ ಬಿಡಬೇಕು ಮಗನ ನೀ. ಮತ್ತೆ ನೋಡ್ ಮತ್ತೆ ನೀನು ಚರ್ಮನೆ ಕೆತ್ತ ಓದಿ ಹೊಡಿತೀನಿ ನಿನಗೆ, ಹಂಗೆ ಹಿಂಗಲ್ಲ. ಹಾಂ, ಸೀದಾ ರೊಟ್ಟಿ ಮಾಡ್ತೀನಲ್ಲ, ಅದೇ ಹಂಚ ಮೇಲೆ ಒಯ್ದು ಕುಂದಿರ್ಸ್ತೀನಿ ನಿನಗೆ. ಹಾಂ.
ಆತು ಬಿಡುವೇವ, ಇನ್ ಮುಂದೆ ಸಾಲಿ ಬಿಡಂಗಿಲ್ಲ ಸರ, ತಪ್ಪಾಯ್ತ್ರಿ. ಇನ್ ಮುಂದೆ ಸಾಲಿ ಬಿಡಂಗಿಲ್ರಿ, ಒಟ್ಟ ಸುಳ್ಳು ಹೇಳಂಗಿಲ್ರಿ ಇನ್ ಮುಂದೆ. ದಿನ ಸಾಲಿಗೆ ಬರ್ತೀನಿ ರೀ ನಾ ಇನ್ ಮುಂದೆ.
ಆತ್ ತಗೋರ್ಲ ಬಸ್ಯ. ಹ್ಞೂ, ಚಂದಾಗಿ ಸಾಲಿಗೆ ಬಂದು ಸಾಲಿ ಕಲ್ತು ನಾಲ್ಕು ಅಕ್ಷರ ಕಲಿಯಪ್ಪ, ನಿಂದ ಜೀವನ ಚಲೋ ಆಕ್ಕೈತಿ ಮುಂದೆ. ಹಾಂ, ಇಲ್ಲ ಅಂತಂದ್ರೆ ಯಾರ ಜೀವನ ಕೆಡ್ತದ ಹೇಳು? ನಿಂದ ಕೆಡ್ತದ, ಹೌದಿಲ್ಲ? ಇನ್ನು ಮುಂದೆ ಸಾಲಿಗೆ ಬಾ ಸೀದಾ. ಹಾಂ, ಸುಳ್ಳುಗಳು ಹೇಳಕ್ಕೆ ಹೋಗ್ಬಾರ್ದಪ್ಪ ಅವಾಗ. ಅಪ್ಪ ಅವ ಭಾಳ ಕಷ್ಟಪಟ್ಟು ಕಲಿಸ್ತಿರ್ತಾರ, ಜರ ಅವ್ರದ್ದು ಇದು ಇಡ್ಬೇಕು ನೀವು. ಹಾಂ, ಹಾಗೆಲ್ಲ ರೊಕ್ಕ ಕೇಳಬಾರ್ದು ಏನು?
ಹ್ಞೂ, ಆತ್ರಿ ಸರ, ತಪ್ಪಾಗ್ಯದ್ರಿ. ಯವ್ವ, ತಪ್ಪಾಗ್ಯದ್ ಬೇ, ಇನ್ನೊಂದ್ ಸರ್ತಿ ನಾ ಹಂಗೆ ಮಾಡಂಗಿಲ್ಲ.
ಆತು ಯಪ್ಪ. ಹಾಂ, ಇನ್ನು ಮುಂದೆ ಒಟ್ಟ ಸಾಲಿ ಬಿಡಬೇಡ, ಹಂಗೆಲ್ಲ ಸುಳ್ಳು ಹೇಳಕ್ ಹೋಗ್ಬೇಡ. ಸೀದಾ ಸಾಲಿಗೆ ಬಾಯ್ ಮುಂದಿನ.
ಹ್ಞೂ ಬೇವ, ಆತು.
ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಹಾಂ, ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ದಯವಿಟ್ಟು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡ್ರಿ. ಯಾಕಂದ್ರೆ ನಾವು ಹಾಕೋ ವಿಡಿಯೋ ಎಲ್ಲ ನಿಮ್ಗೆ ನೋಟಿಫಿಕೇಶನ್ ಒಳಗೆ ಬರುತ್ತೆ. ನೀವು ನಾವು ಹಾಕಿದ ಕೂಡ ವಿಡಿಯೋ ನೋಡಬಹುದು. ಸೊ ಅದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಹಂಗೆ ಏನದಂದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿರಿ. ನಿಮ್ಮ ಒಂದು ಸಪೋರ್ಟು ನಮ್ಗೆ ಬಹಳ ಇಂಪಾರ್ಟೆಂಟ್ ಐತಿ. ದಯವಿಟ್ಟು ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ ರೀ. ಧನ್ಯವಾದಗಳು ರೀ.